ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವ್ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ನೋಡ್ಕೋಣ. ಅದಕ್ಕಿಂತ ಮುಂಚೆ ಶನಿವಾರ ದಿನ ಒಂದು ಸ್ಪೆಷಲ್ ಡೇ ಕೊಟ್ಟಿದ್ರು ಮಾರ್ಕೆಟ್ ನಲ್ಲಿ ಫಾರ್ ಡಿಸಾಸ್ಟರ್ ರಿಕವರಿ ಸೈಟ್ ಇಂದ ಮತ್ತು ಪ್ರೈಮರಿ ಸೈಟ್ ಇಂದ ಟೆಸ್ಟ್ ಮಾಡ್ಲಿಕ್ಕೆ. So only one one hour ಕೊಟ್ಟಿದ್ರು. ಮಾರ್ಕೆಟ್ ನಲ್ಲಿ ಅದೇ ರೀತಿ ಯಾವುದೇ ರೀತಿ ಆ ರೀತಿ ವೊಲಟಾಲಿಟಿ ಇರಲಿಲ್ಲ. ಮಾರ್ಕೆಟ್ ಆಲ್ಮೋಸ್ಟ್ ಸೈಡ್ ವೇಸ್ ರೀತಿ ಟ್ರೇಡ್ ಮಾಡ್ದ. ಸೊ ಇಲ್ಲಿ ಯಾವುದೇ ರೀತಿ ಮೊಮೆಂಟಮ್ ಆಗಿಲ್ಲ. ಓನ್ಲಿ ಗ್ಲೋಬಲ್ ಇಂಡೆಕ್ಸ್ ಗಳನ್ನ ಫಾಲೋ ಮಾಡಿದ್ದು ಆಗಿದೆ. ಅಂದ್ರೆ ಗಿಫ್ಟ್ ನಿಫ್ಟಿ ಮತ್ತೆ U S markets, European markets ಮತ್ತೆ ಎ ಡಿ ಆರ್ ಎಲ್ಲ ಇಲ್ಲಿ ಕನ್ಸ್ಯೂಮೇಟ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎನಿವೆ, ನಾನೀಗ ಸೋಮವಾರ ದಿನ ಯಾವ ರೀತಿ ಟ್ರೇಡ್ ಮಾಡೋಣ, ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ನಿಫ್ಟಿ ಇಂದ ಶುರು ಮಾಡ್ಲಿಕ್ಕೆ ನೋಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಿಫ್ಟಿಯಿಂದ ಶುರು ಮಾಡೋಣ. ಸಿ, ಫಸ್ಟ್ ಆಫ್ ಆಲ್ ನಾನು ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಓಕೆ, ಮೊನ್ನೆ ಶುಕ್ರವಾರ ಟ್ರೇಡ್ ಮಾಡುವಾಗ ನಿಮ್ಗೆ ಹೇಳಿದ್ದೆ ಅಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಈ ರೀಚ್ ಆಗ್ಬೋದು twenty two thousand four hundred ವರೆಗೂ ಡಿಸ್ಕಷನ್ ಮಾಡಿದ್ವಿ. As of now today also market twenty two thousand four hundred ಚಿಲ್ಲರೆ ಮೇಲ್ಗಡೆ ಕೂಡ ಹೋಗಿ ಕೆಳಗಡೆ ಬಂದು ಆಲ್ಮೋಸ್ಟ್ ಸೈಡ್ ವೇನು ಕ್ಲೋಸ್ ಆಗಿದ್ದಾನೆ. ನಮ್ಗೆ ಏನ್ ಬೇಕಪ್ಪ ಅಂದ್ರೆ ಸೋಮವಾರ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಟಾರ್ಗೆಟ್ಸ್ ಏನ್ ಸೆಟ್ ಮಾಡ್ತೀರಿ, ಆಲ್ ಟೈಮ್ ಹೈ ಇದ್ದಾನೆ ಅಥವಾ ಎಂಟ್ರಿ ಯಾವಾಗ ಮಾಡ್ತೀರಿ, ಸ್ಟಾಪ್ ಲಾಸ್ ಏನ್ ಇಡ್ತೀರಿ ಅನ್ನೋದು ಡಿಸ್ಕಷನ್ ಮಾಡೋದಿದೆ. ಸೊ ಫಸ್ಟ್ ಆಫ್ ಆಲ್ ನಿಮ್ ಮುಂದೆ ಎಲ್ಲ ಕ್ಲೀನ್ ಔಟ್ ಮಾಡ್ತೀನಿ. ಮತ್ತೇನ್ ಮಾಡ್ತೀನಿ, ವಾರದ ಪರ್ಸ್ಪೆಕ್ಟಿವ್ ಆಂಗಲ್ ಅಲ್ಲಿ ಥಿಂಕ್ ಮಾಡ್ತೀನಿ. ಈ ವಾರದ ಪರ್ಸ್ಪೆಕ್ಟಿವ್ ಅಲ್ಲಿ ಥಿಂಕ್ ಮಾಡಿದ್ರೆ ಹೋದ ವಾರ ಏನ್ ಹೇಳಿದ್ದೆ ಅಂತ ಸ್ವಲ್ಪ ರಿವಿಷನ್ ಮಾಡ್ತೀನಿ. ಹೋದ ವಾರ ಏನ್ ಹೇಳಿದೆ ಅಂದ್ರೆ, ಎಸ್, ಮಾರ್ಕೆಟ್ ಇದರ ಹೊರಗಡೆ ಬಂದಿದೆ, ಓಕೆ, ಇನ್ನು ಮೇಲ್ಗಡೆ ಹೋಗುವ ಸಾಧ್ಯತೆಗಳೇ ಜಾಸ್ತಿ ಅಂತ ಹೇಳಿದ್ದೆ. ಹೋದ ಸೋಮವಾರದ ಅನಾಲಿಸಿಸ್ ನೀವು ಹೋಗಿ ನೋಡ್ಕೋಬಹುದು. ಅಂಡ್ ಮಾರ್ಕೆಟ್ ಅದೇ ರೀತಿ ಆಕ್ಟ್ ಮಾಡದ ಈಗ ಇದ್ರ ಮೇಲ್ಗಡೆ ಹೋಗಿ ಕಂಪ್ಲೀಟ್ಲಿ ಇನ್ನು ಮೇಲ್ಗಡೆ ಹೋಗುವ ಸೂಚನೆಗಳನ್ನ ತೋರಿಸ್ತಾ ಇದೆ. ಇದು ವಾರದ ಪರ್ಸ್ಪೆಕ್ಟಿವ್ ಇಂದ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ವಿ. ಅದರ ಜೊತೆಗೆ ನಾವಿಲ್ಲಿ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಬಹುದು ಇಲ್ವಾ ನೋಡ್ಕೊಡ್ರಿ. Yes, we have perfect trend line here. Market exactly ಈ ಟ್ರೆಂಡ್ ಲೈನ್ಗೆ ರೆಸ್ಪೆಕ್ಟ್ ಕೊಡ್ತಿದ್ದಾನೆ ಅಂತ ಕಾಣಿಸ್ತಾ ಇದೆ. ಎಸ್, ಎಲ್ಲೆಲ್ಲಿ ರೆಸ್ಪೆಕ್ಟ್ ಕೊಡ್ತಿದ್ದಾನೆ ಅಬ್ಸರ್ವ್ ಮಾಡಿ, ಇಲ್ಲಿ, ಇಲ್ಲಿ, ಇಲ್ಲಿ. Done, very nice. Okay, ಅರ್ಥ ಮಾಡ್ಕೊಂಡ್ರಿ. ನೆಕ್ಸ್ಟ್ ಏನ್ ಮಾಡ್ತೀನಿ, ವಾಪಸ್ ನಿಮ್ಗೆ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ. ಡೇ ಕ್ಯಾಂಡಲ್ ಕರ್ಕೊಂಡು ಹೋದ್ರೆ ಆಬ್ವಿಯಸ್ಲಿ ಎಕ್ಸಾಕ್ಟ್ಲಿ ಇಲ್ಲಿ ಸಪೋರ್ಟ್ ತರ ಕುತ್ಕೊಂಡ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸಿ, ಇಲ್ಲ ಮೂವಿಂಗ್ ಎವರೇಜ್ ಹಾಕಿದ್ರೆ ಏನೋ ಹೆಲ್ಪ್ ಆಗ್ಬೋದಾ, check it out. Moving average ಈಗ ಸದ್ಯದ ಮಟ್ಟಿಗೆ ದೂರ ಹೋಗ್ಬಿಟ್ಟಿದಾವೆ. ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ನಮಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಬಂದು ಕುತ್ಕೊಂಡದ. ಓಕೆ, ಇದು line. Okay, fifty day moving average ಬಹಳ ದೂರ ಉಳಿದು twenty one thousand eight hundred. What is the best plan sir? As a ನೀವು ಟ್ರೇಡರ್ ಆಗಿ ಏನ್ ಬೆಸ್ಟ್ ಪ್ಲಾನ್ ಮಾಡ್ಬೋದು ಅಂದ್ರೆ, ಈ ಮೂವಿಂಗ್ ಅವರೇಜ್ಗಳ ಸಪೋರ್ಟ್ ಆಗಿ ಕೆಲಸ ಮಾಡ್ತವೆ ಕೆಳಗಡೆ ಇದ್ರೆ ಅವಕ್ಕೆ ಏನ್ ಮಾಡೋದು, ನಾವು ಸೆಲ್ಲಿಂಗ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು, ಪುಟ್ ರೈಟಿಂಗ್ ಮಾಡ್ಬೋದು, ಮಾಡಿ ನೀವು ದುಡ್ಡು ಗಳಿಸ್ಬೋದು ಓವರ್ the time. ಅಥವಾ ಸ್ಟ್ರಾಂಗಲ್ ಮಾಡ್ಕೋತಾ ಹೋಗ್ಬೋದು ವಿತ್ ಅಡ್ಜಸ್ಟ್ಮೆಂಟ್ if market ಮೇಲ್ಗಡೆ ಕೆಳಗಡೆ ಆಗ್ತಾ ಅಲ್ಲೇ ಸೈಡ್ ಬೈ ಆಗ್ತಾ ಇದ್ರೆ. One more angle of thinking is here. Okay, ಇಲ್ಲಿ ನೋಡ್ಕೊಟ್ರೆ ನಾನು ಒಂದು ಡ್ರಾ ಮಾಡಿದ್ದೀನಿ. ಓಕೆ, ಇದನ್ನ ಇದು ಯಾವ ರೀತಿ ಚಾನಲ್ ಪ್ಯಾಟರ್ನ್ ಕಾಣ್ತದೆ ನೋಡ್ಕೊಟ್ರೆ. Yes sir, maximum points to be touched. Okay, it is touch ಆಗಿದೆ. ಓಕೆ, ಸದ್ಯದ ಮಟ್ಟಿಗೆ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀನಿ. Okay, exactly yes, twenty two thousand market four hundred reach ಆಗಿದ್ದಾನೆ. ಈ ಸ್ಮಾಲ್ ಟೈಮ್ ಫ್ರೇಮ್ ಎಕ್ಸಾಕ್ಟ್ಲಿ ಕುತ್ಕೋತಾ ಇದೆ. ಓಕೆ, ನಾನೇನ್ ಮಾಡ್ತೀನಿ, ಇದನ್ನ ಜಸ್ಟ್ ಅಡ್ಜಸ್ಟ್ ಮಾಡ್ತೀನಿ. See here exactly done. Market ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿದೆ, ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿದೆ, ಈಗ ಕೂಡ ಸ್ವಲ್ಪ ರಿಜೆಕ್ಷನ್ ತೋರಿಸ್ತಿರೋದು. Okay, at the end market ನಮಗೆ ಸೈಡ್ ವೇ ಆಗ್ತಾ ಆಗ್ತಾ ನಾಳೆ ನಾಡಿದ್ದು ಟೈಮ್ ಪಾಸ್ ಮಾಡ್ಬೋದು. Because market ಯಾವ ರೀತಿ ಹೋಗ್ತಾನೆ ಅರ್ಥ ಮಾಡ್ಕೊಟ್ರೆ, ಒಂದು ಸೈಕಾಲಜಿ ಅರ್ಥ ಮಾಡ್ಕೊಟ್ರೆ. ಮಾರ್ಕೆಟ್ ಒಂದು ಸಲ ನೋಡ್ಕೊಡ್ರಿ, ಇದೊಂದು ರ್ಯಾಲಿ ಆಗಿದೆ, ಆಮೇಲೆ ಎಷ್ಟೋ ದಿನ ಸ್ವಲ್ಪ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಉಳ್ದ. ಇದೊಂದು ರ್ಯಾಲಿ ಆಗಿದೆ, ಎಷ್ಟೋ ದಿನ ಮಾರ್ಕೆಟ್ ಒಂದು ರೇಂಜ್ ಒಳಗೆ ಉಳ್ದ. ಸೊ ಇಲ್ಲಿ ನೋಡ್ರಿ, ಹಿಂದೆ ರ್ಯಾಲಿ ಎಷ್ಟೋ ದಿನ ಮಾರ್ಕೆಟ್ ರೇಂಜ್ ಉಳಿತು. ಇಲ್ಲಿ ಏನಾಗ್ತದೆ ಅರ್ಥ ಮಾಡ್ಕೊಳ್ರಿ ಸೈಕಾಲಜಿ. ಮಾರ್ಕೆಟ್ ಯಾವಾಗಲೂ ರ್ಯಾಲಿ ಮಾಡಾದ್ಮೇಲೆ ಸ್ವಲ್ಪ ಬೇಸ್ ಕ್ರಿಯೇಟ್ ಮಾಡ್ಕೋತಾನೆ, ಅಥವಾ ಇಲ್ಲಿ ಅಕ್ಯುಮುಲೇಟ್ ಆಗ್ಬೋದು ಅಥವಾ ಡಿಸ್ಟ್ರಿಬ್ಯೂಷನ್ ಆಗ್ಬೋದು, ಎರಡು ವಿಷಯ ಆಗ್ತದೆ. ಸೊ ಅಕ್ಯುಮುಲೇಟ್ ಆಗಿದ್ದೆ ಆದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದ್ರೆ ಮಾರ್ಕೆಟ್ ಕೆಳಗಡೆ ಬರುತ್ತೆ. ಬಟ್ ಪ್ರತಿ ಸಲ ಮಾರ್ಕೆಟ್ ಏನಾಗ್ತಾ ಇದೆ, ಇಲ್ಲಿ ಅಕ್ಯುಮುಲೇಟ್ ಆಗ್ತಾ ಆಗ್ತಾ ಸೈಡ್ ವೇನೆ ಕುತ್ಕೊಳ್ತಿದ್ದಾನೆ. ಸೊ ನಾಳೆ ಕೂಡ ಹಂಗಾಗ್ಬೋದು. ಸೊ ನೀವ್ ಏನ್ ಮಾಡ್ಬೋದು, ಮಾರ್ಕೆಟ್ ಸೈಡ್ ವೇ ಮಾಡ್ಬೋದು ಒಂದ್ ಎರಡ್ ಮೂರ್ ದಿನ, ಆಮೇಲೆ ಮತ್ತೆ ರ್ಯಾಲಿ ಆಗ್ಬೋದು. ಸೊ ಡೈಲಿ ಆಪ್ಷನ್ ಬೈಯಿಂಗ್ ಈ ರೀತಿ ತೌಸಂಡ್ ಪಾಯಿಂಟ್ಸ್ ಮೂವ್ಮೆಂಟ್ ಆಗ್ತಾ ಅನ್ನೋದನ್ನು ನಾವು ಥಿಂಕ್ ಮಾಡ್ತೀವಲ್ಲ, ಅದು ರಾಂಗ್ ರೀತಿ ಥಿಂಕ್ ಮಾಡ್ತಿರ್ತೀವಿ. Be careful here. So ನಾನು ಇದೀಗ ಡೇ ಕ್ಯಾಂಡಲ್ದಿಂದ ಏನ್ ಮಾಡ್ತೀನಿ, ಥರ್ಟಿ ಮಿನಿಟ್ಸ್ ಬರ್ತೀನಿ. ಥರ್ಟಿ ಮಿನಿಟ್ಸ್ ಬಂದ್ರೆ ಏನ್ ಗೊತ್ತಾಗುತ್ತೆ, ಸಿ ನಮ್ಗೆ ಹೆಂಗಿದ್ರು ನಾವು ಇದನ್ನ ಲೈನ್ ಹಾಕೊಂಡಿದೀವಿ, ಚಾನಲ್ ಪ್ಯಾಟರ್ನ್ ಆಗಿದೆ, everything is right and done. But ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ನಾವು ಟ್ರೇಡ್ ಪೊಸಿಷನ್ಸ್ ಎಲ್ಲೆಲ್ಲಿ ತಗೋಬಹುದು ಅನ್ನೋದು ಗೊತ್ತಾಗ್ತದೆ. See okay, earlier resistance ನ ಮಾರ್ಕೆಟ್ ಬ್ರೇಕ್ ಮಾಡಿದಾನೆ. ಓಕೆ, ಈ ಲೆವೆಲ್ ನ ನಾನು ಮಾರ್ಕ್ ಮಾಡ್ಕೋತೀನಿ. Okay, this one twenty two thousand three hundred ಅಂತ ಬರ್ಕೋತೀನಿ. ಓಕೆ, ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದ್ದಾನೆ. One of the major support ಈಗ, because this resistance ಇತ್ತು, ಈಗ ಬ್ರೇಕ್ಔಟ್ ಮಾಡಿದಾನೆ. ನಾಳೆ ಇನ್ ಕೇಸ್ ಇಲ್ಲಿ ಸಿಕ್ಕರೆ ವಾಪಸ್ market side ways top side ಅಂತ ಥಿಂಕ್ ಮಾಡ್ತೀರಿ, ಪುಟ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. This is how you think on the trade plan. Okay, ಒಂದ್ ಅರ್ಥ ಆಯ್ತಾ? ಓಕೆ, ಮಾರ್ಕೆಟ್ ನಿಮಗೆ ಇದ್ದದ್ದಲ್ಲೇ ಓಪನ್ ಆದ, ಎಲ್ಲಿ ಟ್ವೆಂಟಿ ಟೂ ತೌಸಂಡ್ ಫೋರ್ ಫಿಫ್ಟೀನೋ ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಈ ಮಧ್ಯದಲ್ಲೇ ಓಪನ್ ಆದ್ರೆ ಏನು ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. But one of the best position ಏನ್ ಸಿಗ್ಬೋದು ಅಂದ್ರೆ, ನೀವು ಸ್ಮಾಲ್ ಎಸ್ ಎಲ್ ಇಟ್ಕೊಂಡ್ಬಿಟ್ಟು ಟ್ವೆಂಟಿ ಟು ತ್ರೀ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡೋದಕ್ಕೆ ಈಸಿ ಇದೆ. Because as per the channel pattern ನಮಗೆ ರಿಜೆಕ್ಷನ್ ಇದೆ, ಸ್ಮಾಲ್ ಎಸ್ ಎಲ್ ಇಡ್ಬೋದು. ಇಲ್ಲ ಧೈರ್ಯ ಇಲ್ಲಪ್ಪ ಅಂದ್ರೆ twenty two thousand five hundred call round number ಇರ್ತದೆ, ಅದನ್ನ ಕಾಲ್ ರೇಟಿಂಗ್ ಮಾಡ್ಬೋದು. ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ದ ಕೆಳಗಡೆ ಅಂದ್ರೆ ಮೂರು ಕೇಸ್ ನಲ್ಲಿ ನೀವು ಪ್ರಾಫಿಟ್ ಮಾಡ್ತೀರಿ. ಒಂದು ಸೈಡ್ ವೇಸ್ ಟು ಕೆಳಗಡೆ ಹೋದ್ರೆ, ಇನ್ನೊಂದು ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಹೋದ್ರೆ, ಅಥವಾ ಫಾಸ್ಟ್ ಆಗಿ ಕೆಳಗಡೆ ಹೋದ್ರೆ. ಓನ್ಲಿ ಫಾಸ್ಟ್ ಆಗಿ ಮೇಲ್ಗಡೆ ಬಂದ್ರೆ ಮಾತ್ರ ಲಾಸ್ ಆಗ್ತೀರಿ. So I suggest in case market ನಲ್ಲಿ ಬ್ರೇಕ್ ಡೌನ್ ಕಾಣ್ತಾ ಇದೆ ಅಂದ್ರೆ ಈಸಿಲಿ ನೀವು twenty thousand five hundred call writing ಮಾಡಿ ಕುತ್ಕೋಬಹುದು ಒಂದ್ ವೇ. ಇಲ್ಲ ಮಾರ್ಕೆಟ್ ನಿಮ್ಗೆ ಓಪನಿಂಗ್ ನೇ ಗ್ಯಾಪ್ ಡೌನ್ ಓಪನ್ ಮಾಡದ, see exactly twenty thousand three hundred open ಆಗಿದ್ದಾನೆ. ಆಬ್ವಿಯಸ್ಲಿ ಏನ್ ಗೊತ್ತಾಗುತ್ತೆ, twenty thousand three hundred open ಆದ್ರೆ ನಮಗೆ ಟರ್ನಿಂಗ್ ಪಾಯಿಂಟ್ಸ್ ಎರಡಿವೆ. ಈ ಟರ್ನಿಂಗ್ ಪಾಯಿಂಟ್ ಯಾವ್ಯಾವ ಟರ್ನಿಂಗ್ ಪಾಯಿಂಟ್ಸ್, ಇದು ನಮ್ಮ ಇಲ್ಲಿಂದ ಮಾರ್ಕೆಟ್ ಟರ್ನ್ ಆಗಿದೆ, ಇಲ್ಲಿಂದ ಒಂದು ಟರ್ನ್ ಆಗಿದೆ ಅಂತ ತಿಳ್ಕೊತೀರಿ. ಇದನ್ನ ಏನ್ ಮಾಡ್ತೀರಿ, ಫಿಬೋನಸಿ ತಗೊಳ್ತೀರಿ, ಇಲ್ಲಿಂದ ಫಿಬೋನಸಿ ಇಲ್ಲಿವರೆಗೂ ಹಾಕ್ತೀರಿ. ಹಾಕಿದ್ರೆ ಒಂದು ಬೆಸ್ಟ್ ಲೆವೆಲ್ ಕ್ರಿಯೇಟ್ ಆಯ್ತು. ಯಾವ್ದಪ್ಪ, twenty two thousand three hundred. ಯಾಕೆ ಅಂತ ತಿಳ್ಕೊಳ್ರಿ, ಇಲ್ಲಿ twenty three point six Fibonacci ಕೂಡ ಇದೆ, market twenty thousand three hundred major support ಕೂಡ ಇದೆ. ಮಾರ್ಕೆಟ್ ನಿಮ್ಗೆ ಇಲ್ಲಿ ಬಂದ್ರೆ ನೀವು ಬೈ ಮಿಸ್ಟೇಕ್ ನೀವು ಪುಟ್ ತಗೊಂಡ್ಬಿಟ್ರೆ ಸಿಕ್ಕಾಕೊಂಡ್ಬಿಡೋ ಕೆಲಸ ಇದೆ, ಮಾರ್ಕೆಟ್ ಮತ್ತೆ ರೆಸ್ಯೂಮ್ ಆಗಬಹುದು. Carefully handle this situation twenty thousand three hundred level.
ಇದೇ ರೀತಿ ಮಾರ್ಕೆಟ್ ಮೇಕರ್ಸ್ ಕೂಡ ಪ್ಲಾನ್ ಆಗ್ತಾ ಇರ್ತಾರೆ. ಇಲ್ಲ market sir twenty thousand three hundred break down ಮಾಡಿಬಿಟ್ಟ ಅಂದ್ರೆ ತಿಳ್ಕೊಟ್ರೆ ಆವಾಗಲೂ ಕೂಡ ನಾವು ಮೇಜರ್ ಅಪ್ ಟ್ರೆಂಡ್ ನಲ್ಲಿ ಇದೀವಿ, ಅದಕ್ಕೋಸ್ಕರ ಮಾರ್ಕೆಟ್ ಸ್ಲೋಲಿ ನೆಗೆಟಿವ್ ಹೋಗ್ಬೋದು ಹೊರ್ತು ನೀವು ಸ್ಪೀಡ್ ಆಗಿ ಹೋಗ್ತದೆ ಅಂತ ತಿಳ್ಕೊಂಡು ಹೆವಿ ಕ್ವಾಂಟಿಟಿ ಪುಟ್ ತಗೊಳ್ಳೋದಕ್ಕೆ ಲಾಜಿಕ್ ಬರೋದಿಲ್ಲ. ಬಟ್ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಟ್ವೆಂಟಿ ತೌಸಂಡ್ ತ್ರೀ ಹಂಡ್ರೆಡ್ಗೆ ಸಿಗ್ತಿದ್ದಾನೆ ಅಂದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತೇನೆ ಅಂದ್ರೆ ಇಲ್ಲಿ ಕ್ವಾಂಟಿಟಿ ಸೈಜ್ ನ ಸೈಜಬಲ್ ಆಗಿ ಇನ್ಕ್ರೀಸ್ ಮಾಡ್ತೀರಿ. Then twenty thousand four hundred twenty thousand five hundred is not far ಅಂತ ತಿಳ್ಕೊತೀರಿ. ಡನ್. ಇಲ್ಲ ಇನ್ನೊಂದು ಕೇಸ್ನಲ್ಲಿ ಏನಾಗ್ಬೋದು ಸರ್, ಗ್ಯಾಪ್ ಅಪ್ ಓಪನ್ ಆದ sir twenty thousand five hundred open ಆಗಿದ್ದಾನೆ ಈಗ. ಆಬ್ವಿಯಸ್ಲಿ ಈ ಚಾನೆಲ್ ಒಳಗಡೆಯಿಂದ ಹೊರಗಡೆ ಬಂದಿದ್ದಾನೆ. ಹೈಯರ್ ಲೋ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಸ್ಲೋಲಿ ಮೇಲ್ಗಡೆ ಹೋಗ್ಬೋದು, because ಇಲ್ಲಿ ಎಕ್ಸಾಷನ್ ಸ್ಪೀಡ್ ಬರ್ಬೋದು. Because market ಏನಾಗುತ್ತೆ ಅಂದ್ರೆ ನೀವು ಓಟ ಓಡ್ತಿರ್ತೀರಿ, ಓಕೆ, ಒಂದು ಗುರಿ ಮುಟ್ಟುವಾಗ ಸಾಕಾಗ್ಬಿಡ್ತದೆ ಸರ್ ಎಂಡಿಗೆ ಬಂದ್ಮೇಲೆ. ಸೊ ಆ ರೀತಿ ಮಾರ್ಕೆಟ್ ಹೋಗ್ಬೋದು. ಆಮೇಲೆ ಇದಕ್ಕೆ ಮತ್ತೆ ಏನಾದ್ರು ಬಯರ್ಸ್ ಮತ್ತೆ ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಮಾಡಿದ್ರೆ ಸ್ಪೀಡ್ ಆಗಿ ಮೊಮೆಂಟಮ್ ಆಗ್ತಾ ಇದ್ರೆ ಮತ್ತೊಂದು ನ್ಯೂಸ್ ನ್ಯೂಸ್ ಅನ್ನು ಚೆನ್ನಾಗಿ ಬಂದ್ರೆ ಮಾರ್ಕೆಟ್ ಟ್ವೆಂಟಿ ತ್ರೀ ತೌಸಂಡ್ ಕೂಡ ಈಸಿಲಿ ಹೋಗಬಹುದು. ಬಟ್ ಪ್ರೊವೈಡೆಡ್ ಇನ್ ಕೇಸ್ ನಿಮ್ಗೆ ಗ್ಯಾಪ್ ಅಪ್ ಸಿಕ್ಕ ಅಂದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಗೊತ್ತಾಗ್ತದೆ. So only on the base of higher low. ಯಾಕೆ ಹೈಯರ್ ಲೋ ಅಂತ ಪ್ರೆಸ್ ಮಾಡ್ತಿದ್ದೀನಿ ಅರ್ಥ ಮಾಡ್ಕೊಡ್ರಿ. ಪ್ರತಿ ಸಲ ಮಾರ್ಕೆಟ್ ಏನ್ ಮಾಡ್ತಾನೆ, ಮೇಲ್ಗಡೆ ಹೋದ ಅಂತ ತಿಳ್ಕೊಡ್ರಿ, ನಿಮಗೆ ಏನ್ ಮಾಡ್ತಾನೆ, ಸಿಕ್ಕಾಕ್ಸೋ ಕೆಲಸ ಮಾಡ್ತಾನೆ. ಸಿಕ್ಕಾಕ್ಸಿ ಏನ್ ಮಾಡ್ತಾನೆ, ಕೆಳಗಡೆ ಬಂದ್ಬಿಡ್ತಾನೆ. ಸೊ ಫೇಕ್ ಬ್ರೇಕ್ಔಟ್ ದಿಂದ ನೀವು ಬಚಾವ್ ಆಗ್ಬೇಕಂದ್ರೆ ಒಂದು of the best position is higher low ಆಗಿ ಹೈ ಬ್ರೇಕ್ ಆಗುವಾಗ ತಗೊಳ್ತೀರಿ, ಎಂಟ್ರಿ ಮಾಡ್ತೀರಿ, ಇಲ್ಲಿ ಸ್ಟಾಪ್ ಲಾಸ್ ಇಡ್ತೀರಿ. This is the best way to take your trade and fake breakout ಇಂದ ನೀವು ಪಾರಾಗಲಿಕ್ಕೆ. ಸೊ ಈ ಮಾರ್ಕೆಟ್ ನಿಮಗೆ ಹೈಯರ್ ಲೋ ಮಾಡ್ಲಿಲ್ಲ ಅಂದ್ರೆ ಇನ್ ಕೇಸ್ ಈ ರೀತಿ ಮಾಡಿದ್ರೆ ಮಾರ್ಕೆಟ್ ನಿಮಗೆ ಸಿಕ್ಸಿ ಕೆಳಗಡೆ ಬರ್ತಾನೆ. Be careful. ಇಲ್ಲಿ ಏನೇ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. Twenty thousand five hundred four hundred ಆಸ್ಪಾಸ್ ಇದ್ದಾನಂದ್ರೆ ಇಲ್ಲೇ ಟ್ರೇಡ್ ಮಾಡ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ ಸರ್. ನೀವು ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೋತೀರಿ. ಇಲ್ಲ ಸ್ಮೂತ್ಲಿ ಕೆಳಗಡೆ ಬರ್ತಾ ಅಂದ್ರೆ I suggest to go for a call writing, because already V I X ಕೂಡ ಬಹಳ ಜಾಸ್ತಿ ಆಗಿದೆ. ಸೊ ಮಾರ್ಕೆಟ್ ಕೂಡ ವಿಕ್ಸ್ ನಲ್ಲಿ ಅಥವಾ ಇಂಪ್ಲಾಯ್ಡ್ ಅಲ್ಲಿ ಸ್ವಲ್ಪ ಕೂಲ್ ಆಫ್ ಆಗ್ತಾ ಇದ್ರೆ ಈಸಿಲಿ ನೀವು ಆಪ್ಷನ್ ಡಿಕೆ ಇಂದ ದುಡ್ಡು ಮಾಡ್ಕೋತೀರಿ. Let switch to option chain. Option chain ಹಾಕಿದ್ರೆ ಏನ್ ಗೊತ್ತಾಗುತ್ತೆ, ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಆಬ್ವಿಯಸ್ಲಿ ಕಾಲ್ ರೈಟಿಂಗ್ ಹೆವಿ ಇದೆ, forty one lakhs psychological number and also as per channel pattern technical resistance ಇದೆ ಅಲ್ಲಿ. Twenty thousand four hundred obviously market ಅಲ್ಲಿ ಆಸ್ಪಾಸ್ ನಿಂತ್ಕೊಂಡಿರೋದ್ರಿಂದ ತರ್ಟಿ ಸೆವೆನ್ ಲ್ಯಾಕ್ ಅಲ್ಲಿ ಕಾಲ್ ರೈಟರ್ಸ್ ಇದ್ದಾರೆ. ಓಕೆ, ಒಂದ್ ಆಂಗಲ್ ಗೊತ್ತಾಯ್ತು. ಇದು ಔಟ್ ಆಫ್ the ಮನಿ ಪರ್ಸ್ಪೆಕ್ಟಿವ್. ಈಗ ಮಾರ್ಕೆಟ್ ನಲ್ಲಿ ಔಟ್ ಆಫ್ the ಮನಿ ಒಳಗೆ ಪುಟ್ ನಲ್ಲಿ ಹೈಯೆಸ್ಟ್ ಇರೋದು ಟ್ವೆಂಟಿ ತೌಸಂಡ್ ತ್ರೀ ಹಂಡ್ರೆಡ್ ಅಂದ್ರೆ ಅರ್ಥ ಆಯ್ತು ಸರ್. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಮಗೆ ಫಿಬೋನಸಿ ಲೆವೆಲ್ ಸಪೋರ್ಟ್ ಇದೆ ಒಂದು, ಮತ್ತೆ ಟೆಕ್ನಿಕಲ್ ಪ್ರಕಾರ ಸಪೋರ್ಟ್ ಕೂಡ ಅಲ್ಲಿದೆ, ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗಿ ಸಪೋರ್ಟ್ ತಗೋಬಹುದು. ಸೊ ಇನ್ ಕೇಸ್ ನಿಮ್ ಟ್ವೆಂಟಿ ತೌಸಂಡ್ ತ್ರೀ ಹಂಡ್ರೆಡ್ ಸಿಕ್ಕರೆ quantity size can be increased and buying options ನ ತಗೋಬಹುದು. ಕಾಲ್ ರೇಟಿಂಗ್ ನಲ್ಲಿ twenty thousand four hundred to five hundred ನೀವು ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ ಈ ಪರ್ಸ್ಪೆಕ್ಟಿವ್. ಇಲ್ಲ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ದುಡ್ಡು ಮಾಡ್ಕೋತೀರಿ. This is a nice way of analysing the Y data and technical chart on the both side here. So Nifty ಅರ್ಥ ಮಾಡ್ಕೊಂಡಿದ್ರಿ, let's switch Nifty bank. So Nifty bank ಕೂಡ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ? ಫಸ್ಟ್ ಆಫ್ ಆಲ್ ನಾನು ಮಾಡ್ತೀನಿ, ವೀಕ್ಲಿ ಕರ್ಕೊಂಡು ಹೋಗ್ತೀನಿ. ಒಂದು ವಾರದಲ್ಲಿ ಏನೇನಾಗಿದೆ, ಸೊ ಹೋದ ವಾರ ಏನ್ ಡಿಸ್ಕಷನ್ ಮಾಡಿದೀವಿ, ಈಗೇನ್ ಡಿಸ್ಕಷನ್ ಮಾಡ್ತಿದ್ವಿ ಅನ್ನೋದ್ಮೇಲೆ ನಮ್ದು ಮೈಂಡ್ ವರ್ಕ್ ಆಗ್ತದೆ. ಸಿ ಎಲ್ ಹೋದ ವಾರ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ yes, market has almost cross this one twenty forty seven thousand three hundred ಆಸ್ಪಾಸ್ ಮಾತಾಡಿದ್ವಿ. ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ ಅಂತ. ಮಾರ್ಕೆಟ್ ಈಗ ಕೂಡ exactly forty seven three hundred ಆಸ್ಪಾಸ್ ಬಂದು ನಿಂತ್ಕೊಂಡಿದ್ದಾನೆ. ಇದು ವಾರದ ಪರ್ಸ್ಪೆಕ್ಟಿವ್ ಥಿಂಕ್ ಮಾಡಿದ್ದು. ಓಕೆ, ಇಲ್ಲಿ ಹೈಯೆಸ್ಟ್ ಇರೋದು ಫೋರ್ಟಿ ಏಟ್ ತೌಸಂಡ್ ಚಿಲ್ಲರೆ ಇದೆ, ಫೋರ್ಟಿ ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಇದೆ. ಓಕೆ, ಒಂದ್ ಆಂಗಲ್ ಅಲ್ಲಿ ತಿಕ್ಕೊಂಡ್ರಿ, ಇನ್ನೊಂದು ಕೆಳಗಡೆಯಿಂದ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ರಿ. ಸಿ ಎಲ್ ನಾ ಮೇಜರ್ ಹಾರಿಜೆಂಟಲ್ ಲೈನ್ಗಳನ್ನ ಹಾಕೊಂಡು ಶುರು ಮಾಡ್ತೀನಿ. See here, this is horizontal line, earlier line. Market ಇವತ್ತು ಈ ವಾರ ಮೇಲೆ ಕೆಳಗಡೆ ಮಾಡಿ ಬಂದ, ಈಗ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗಿದೆ. ಓಕೆ, ಇದನ್ನಂತೂ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರಿ ವಾರದ ಆಂಗಲ್ ಅಲ್ಲಿ. ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಅಲ್ಲಿ ಬರ್ತೀನಿ. ಡೇ ಆಂಗಲ್ ಬಂದ್ಬಿಟ್ಟು ಮೂವಿಂಗ್ ಅವರೇಜ್ ಹಾಕ್ತೀನಿ. ಮೂವಿಂಗ್ ಅವರೇಜ್ ಹಾಕಿದ್ರೆ ಏನ್ ಗೊತ್ತಾಗುತ್ತೆ? ಸಿ ಮಾರ್ಕೆಟ್ ಮೊನ್ನೆ ಶುಕ್ರವಾರ ದಿನಾನೇ ಟ್ವೆಂಟಿ ಫಿಫ್ಟಿ ಎರಡು ಮೂವಿಂಗ್ ಅವರೇಜ್ ಗಳನ್ನ ಕ್ರಾಸ್ ಮಾಡಿಬಿಟ್ಟು ಅದ್ರ ಮೇಲೆಗಡೆ ನಿಂತ್ಕೊಂಡಿದ್ದಾನೆ. ಅಂದ್ರೆ ಬುಲಿಶ್ನೆಸ್ ಇದೆ. ಒಂದ್ ಅರ್ಥ ಮಾಡ್ಕೊಟ್ರಿ ಮಾರ್ಕೆಟ್ ಯಾವ ರೀತಿ ಹೋಗುತ್ತೆ ಅಂತ. ಇಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ನಿಮಗೆ ಸ್ಯಾಫ್ರನ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. ಒಂದು ಫಂಡ ಹೇಳ್ತೀನಿ, in case speed moving average ಅಂದ್ರೆ ಯಾವುದು? Twenty day, slow moving fifty day. Twenty day moving average ಏನಿದೆ, ಸ್ಪೀಡ್ ಆಗಿದ್ದು moving average, slow moving average ಅನ್ನ ಕೆಳಗಡೆಯಿಂದ ಕ್ರಾಸ್ ಮಾಡ್ದ. ಇದು ಫಿಫ್ಟಿ ಅಂತ ತಿಳ್ಕೊಡ್ರಿ, ಇದು ಟ್ವೆಂಟಿ ಅಂತ ತಿಳ್ಕೊಡ್ರಿ. ಇದು ಕೆಳಗಡೆಯಿಂದ ಮೇಲ್ಗಡೆ ಪಾಸ್ ಮಾಡ್ತಾ ಇದ್ರೆ ನಾವ್ ಇದನ್ನ ಪ್ಯೂರ್ ಬುಲಿಶ್ ಅಂತೀವಿ. ಹಿಂದೆ ಕೂಡ ಇದನ್ನ ಇಲ್ಲಿ ಡಿಸ್ಕಷನ್ ಮಾಡಿದ್ದೆ, ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಹೋಗಿತ್ತು, ಇಲ್ಲಿ ಕೂಡ ಆಗಬಹುದು. Understand it properly. ಇಲ್ಲಿ ಕೂಡ ಇನ್ ಕೇಸ್ ಆದ್ರೂ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಅನ್ನ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ನ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೆಳಗಡೆಯಿಂದ ಈ ರೀತಿ ಪಾಸ್ ಮಾಡಿದ್ರೆ obviously market still again going to be upside ಅಂತ ತಿಳ್ಕೊತೀರಿ. Forty eight thousand five hundred ಅಂತ ಥಿಂಕ್ ಮಾಡ್ತೀರಿ. As per the moving average perspective think ಮಾಡಿದ್ರಿ. Next come back to day candle. Okay, ಇಲ್ಲಿ ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಇದೆ, ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಯಾಕಂತ ಗೊತ್ತಾಗ್ತದೆ, ಮೂವಿಂಗ್ ಅವರೇಜ್ ಹಾಕಿದ್ವಿ, ಆಮೇಲೆ ಇಲ್ಲಿ ಲೈನ್ ಕೂಡ ಹಾಕಿದೀವಿ. So these are the very important line. ಯಾವ್ದಪ್ಪ ಅಂದ್ರೆ forty seven thousand three hundred level. Not a easy task. ನೀವು ನಾಳೆ ಎದ್ದು ಕೂಡ ಇಲ್ಲಿ ಕಾಲ್ ಕಾಲ್ ಬೈ ಮಾಡ್ತಾ ಅಂದ್ರೆ so be careful here. In case market ಇದ್ರ ಮೇಲೆಗಡೆ ಎತ್ಕೋತಿದ್ದಾನಪ್ಪ ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಅಂದ್ರೆ, ಬಟ್ ಓನ್ಲಿ ಒನ್ ಥಿಂಗ್ ಮಾಡ್ರಿ, ಹೈಯರ್ ಲೋ ಆದ್ರೆ ಒಂದ್ ಹೈಯರ್ ಲೋ ಬೇಡ, ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ರಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಸ್ಟೇಬಲ್ ಆಗುತ್ತೆ, ನಿಂತ್ಕೊಳ್ತಾನೆ ಅನ್ನೋ ಒಂದು ಕೆಪಾಸಿಟಿ ಇದ್ರೆ ಮಾತ್ರ ನೀವು ಇಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಳ್ರಿ. Because we have a best sellers here on the either side. Okay, ನಾನೇನ್ ಮಾಡ್ತೀನಿ ಈಗ ತರ್ಟಿ ಮಿನಿಟ್ಸ್ ಬರ್ತೀನಿ. ತರ್ಟಿ ಮಿನಿಟ್ಸ್ ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಯೂಸಿಂಗ್ the Fibonacci also ಯಾವ ರೀತಿ ಥಿಂಕ್ ಮಾಡ್ತೀವಿ ಅನ್ನೋದು ನೋಡ್ಕೋಣ.
So first of all best ಸಪೋರ್ಟ್ಗಳೆಲ್ಲಿವೆ? So ಇಲ್ಲಿನ ಟರ್ನಿಂಗ್ ಪಾಯಿಂಟ್ ಇಂದ ಇಲ್ಲಿ ಫಿಬೋನಸಿ ಹಾಕಿದಂದ್ರೆ best support is at forty seven thousand ಆಸ್ಪಾಸ್ ಕಾಣ್ತಾ ಇದೆ. ನಿಮಗೆ ಮೊನ್ನೆ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಇಲ್ಲಿಂದ ಬ್ರೇಕ್ಔಟ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೆ ಮತ್ತೆ ಇಲ್ಲಿವರೆಗೂ ಹೋಗೋದ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಕೂಡ ಮಾಡಿದ್ದೆ. ಓಕೆ, ಬಟ್ ಈಗ ನಾಳೆ ಇನ್ ಕೇಸ್ ನಾನು ಇಲ್ಲೇ ಬಂದ್ರೆ, ಎಲ್ಲಿಂದ ಬ್ರೇಕ್ಔಟ್ ಆಗಿದ್ದಾನೆ ಅಲ್ಲೇ ಬಂದ್ರೆ ಆಬ್ವಿಯಸ್ಲಿ ಇಲ್ಲಿ ಸಪೋರ್ಟ್ ಮಾಡದೇ ಇರ್ತಾನ, ಮಾಡೇ ಮಾಡ್ತಾನೆ. ಸೊ ಇನ್ ಕೇಸ್ ಇಲ್ಲಿ ಸಿಕ್ಕರೆ ಫೋರ್ಟಿ ಸೆವೆನ್ ತೌಸಂಡ್ ಆಸ್ಪಾಸ್ ಸಿಕ್ಕರೆ ನಿಮಗೆ ಡಬ್ಲ್ಯೂ ಪ್ಯಾಟರ್ನು ಅಥವಾ ನಿಮಗೆ ಯಾವ್ದೋ ಬಾಯಿಂಗ್ ಅಪಾರ್ಚುನಿಟಿ ಸಿಗ್ತಾ ಇದ್ರೆ ಇಲ್ಲಿ ಬಾಯಿಂಗ್ ಕ್ವಾಂಟಿಟಿ ತಗೊಳ್ತೀರಿ, then you try for forty seven three hundred. Market ಏನ್ ಮಾಡ್ತಾನೆ, ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಇಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಹೋಗಿ ಲೋವರ್ ಹೈ ಮಾಡಿದ ಅಂತ ಕೊಡ್ರಿ, ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಆಮೇಲೆ ಮಾರ್ಕೆಟ್ ಕೆಳಗಡೆ ಹೋಗ್ಬೋದು slowly side ways up side down side. Okay, ಇಲ್ಲ ಕೆಲವೊಂದು ಕ್ಷಣದಲ್ಲಿ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ. ಫ್ಲಾಟ್ ಅಂದ್ರೆ ಯಾವ ರೀತಿ ಥಿಂಕ್ ಮಾಡ್ರಿ, forty seven thousand two hundred, forty seven three hundred fifty ಇಲ್ಲೇ ಟ್ರೈ ಮಾಡ್ತಿದ್ದಾನೆ. ನಮಗೆ ಟ್ರೇಡ್ ಯಾವಾಗ ಕನ್ಫರ್ಮ್ ಆಗುತ್ತೆ ಮೇಲ್ಗಡೆ ಹೋಗ್ತಾ ಅಂದ್ರೆ ಮೇಲ್ಗಡೆ ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಮೇಲ್ಗಡೆ ಫಸ್ಟ್ ಹೈಯರ್ ಲೋ ಮಿಸ್ ಆಗ್ಲಿ, ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ತೀರಿ. ಇದನ್ನ ಡಿಸ್ಕಷನ್ ಮಾಡಿದ್ವಿ. Then only we trade, otherwise no trade. Okay, ಇಲ್ಲಾಂದ್ರೆ ಏನ್ ಮಾಡ್ತೀರಿ, ಹೈಯರ್ ಲೋ ಅಥವಾ ಗ್ಯಾಪ್ ಅಪ್ ಆದಂತ ಕೊಡ್ರಿ. ಕೆಲವೊಮ್ಮೆ ಗ್ಯಾಪ್ ಅಪ್ ಆಗ್ತಾನೆ, ಅವಾಗ ಕೂಡ ಫಸ್ಟ್ ಹೈಯರ್ ಲೋ ಮಿಸ್ ಮಾಡಿ ಹೈಯರ್ ಲೋ ಸೆಕೆಂಡ್ ಹೈಯರ್ ಲೋಗೆ ಎಂಟ್ರಿ ಆಗ್ತೀರಿ, that's okay. ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾನೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಅಂತೂ ಮಾಡ್ತಾನೆ, forty seven thousand five hundred open ಮಾಡ್ತಾನೆ. ಓಕೆ, ನೀವು ಆಂಟಿಸಿಪೇಷನ್ ಕೂತ್ಕೊಂಡಿರ್ತೀರಿ, ಎಸ್ ಮಾರ್ಕೆಟ್ ಇದನ್ನ ರೆಸಿಸ್ಟೆನ್ಸ್ ನ ಬ್ರೇಕ್ಔಟ್ ಮಾಡಿದಾನೆ, ಸೊ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ ಅಂತ ಏನ್ ಮಾಡ್ತೀರಿ, ಸಡನ್ಲಿ ಒಂದು ಗ್ರೀನ್ ಕ್ಯಾಂಡಲ್ಗೆ ಬೈ ಮಾಡ್ತೀರಿ, ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಬಂದ್ಬಿಟ್ಟು ಇದನ್ನೂ ಬ್ರೇಕ್ ಮಾಡಿಬಿಟ್ಟು ಕೆಳಗಡೆ ಬರುವ ಸಾಧ್ಯತೆ ಇದೆ. So better only not to become a fake breakout ಇಂದ ಬಚಾವ್ ಆಗ್ಬೇಕಂದ್ರೆ ಏನು, higher low is a compulsory. In case break down ಇಂದ ಬಚಾವ್ ಆಗ್ಬೇಕಂದ್ರೆ ಲೋವರ್ ಹೈ is compulsory. ಈ ರೀತಿ ನೀವು ಪ್ಲಾನ್ ಹಾಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮೋಸ್ಟ್ ಟೈಮ್ ನಲ್ಲಿ ಲಾಸ್ ಆಗೋದನ್ನ ಬಚಾವ್ ಆಗ್ತೀರಿ. ಸೊ ಫ್ಲಾಟ್ ಆದ್ರೆ ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಇಂದ forty seven three two hundred forty seven one hundred ಇದ್ರೆ ಅವಾಯ್ಡ್ ಮಾಡಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ರಿ. ಇದಕ್ಕಾದ್ರೆ ಓಕೆ, ಬಟ್ ಕೆಳಗಡೆ ಬಂದ್ರೆ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಬರಬಹುದು. So be careful. ನೀವು forty seven thousand five hundred ಕಾಲ್ನ ಅದು ರೈಟ್ ಮಾಡ್ತಾ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ತಾ ಇಲ್ಲಿ ಒನ್ ಡೇನ ಮುಗಿಸ್ಕೋಬಹುದು, ಈಸಿಲಿ ಇದೆ. Only best position is above here. Gap down ಆದ answer in case huge gap down. So on those all the perspective ನೀವು ಫಿಬೋನಸಿಯನ್ನೇ ಆಧಾರವಾಗಿ ತಗೊಳ್ರಿ. ಓಕೆ, ಅವಾಗ ಕೂಡ ಮಾರ್ಕೆಟ್ ಪ್ರತಿಯೊಂದು ಕ್ಷೇತ್ರದಲ್ಲೂ C F D six seven eight hundred support as per technical chart also support ಇದೆ, ಮತ್ತೆ ಫಿಬೋನಸಿ ಪ್ರಕಾರ ಕೂಡ ಸಪೋರ್ಟ್ ಇದೆ. So only and only forty six thousand four hundred market breach ಆಗುವವರೆಗೂ ಮಾರ್ಕೆಟ್ ನೀವು ನೆಗೆಟಿವ್ ಅಂತ ಥಿಂಕ್ ಮಾಡೋದಕ್ಕೆ ಲಾಜಿಕ್ ಇಲ್ಲ. ಮಾರ್ಕೆಟ್ ಪ್ರತಿಯೊಂದು ಕ್ಷೇತ್ರದಲ್ಲಿ ಬರಬೇಕಾದ್ರೆ ಸ್ಲೋಲಿ ಬರ್ಬೋದು ಅಥವಾ ಸ್ಪೀಡ್ ಆಗಿ ಬಂದು ಮತ್ತೆ ಮತ್ತೆ ಮೇಲ್ಗಡೆ ಬರುವ ಚಾನ್ಸಸ್ ಇದೆ. ಸೊ ನೀವು ಇಲ್ಲಿ ಸಡನ್ಲಿ ಒಂದು ರೆಡ್ ಕ್ಯಾಂಡಲ್ ದೊಡ್ಡದು ಕಾಣ್ತಾ ಇದೆ, ಪೂರ್ಣ ಕ್ರಾಶ್ ಆಗ್ತಾ ಅನ್ನೋ ಲೆವೆಲ್ ಪುಟ್ ತಗೊಳ್ಳೋದು ಲಾಜಿಕ್ ಇರೋದಿಲ್ಲ. ಓಕೆ, ಇನ್ the cases ಆಗ್ತಾ ಇದ್ರೆ ನೀವೇನ್ ಮಾಡ್ಬೇಕಂದ್ರೆ ಸ್ಕ್ಯಾಲ್ಪ್ ಮಾಡಬೇಕು, ದುಡ್ಡು ಮಾಡ್ಕೋಬೇಕು, ಎಕ್ಸಿಟ್ ಆಗ್ಬೇಕು. ಸೊ ಇಲ್ಲಿ ಏನೇ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫಿಬೋನಸಿ ಕೂಡ ಯೂಸ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. Let switch to Option chain. Option chain ನೋಡಿದ್ರೆ ಆಬ್ವಿಯಸ್ಲಿ ಫೋರ್ಟಿ ಸೆವೆನ್ ತೌಸಂಡ್ five ಹಂಡ್ರೆಡ್ಗೆ ಹದಿನಾರು ಲಕ್ಷ ಅಂದ್ರೆ ಹದಿನೇಳು ಲಕ್ಷ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. Very nice. Okay, forty seven thousand round number ಇದೆ. ನಿಮ್ಗೆ ಅಲ್ಲಿ ಏನ್ ಕಾಣ್ತದೆ sir? Twenty three point six Fibonacci level ಕೂಡ ಇದೆ ಮತ್ತು ಸಪೋರ್ಟ್ ಕೂಡ ಇದೆ. ಮೊನ್ನೆ ಟೆಲಿಗ್ರಾಮ್ ಗ್ರೂಪ್ ಹಾಕಿದ್ದು ಬ್ರೇಕ್ಔಟ್ ಆಗಿರೋ ಲೆವೆಲ್ ಇದೆ. So better forty seven thousand ಸಿಕ್ಕರೆ ಬಾಯಿಂಗ್ ಅಪಾರ್ಚುನಿಟಿ ಹುಡ್ಕೊಳ್ಳಿ, ಚೆನ್ನಾಗಿ ದುಡ್ಡು ಮಾಡ್ಕೋತೀರಿ. Okay, then next in case ಏನಾದ್ರು forty seven thousand five hundred market breakout ಆದ್ರೆ, as per technical chart breakout ಆಗಾದ್ರೆ higher low ಆದ್ರೆ market can resume go up side ಅಂತ ತಿಳ್ಕೊತೀರಿ. This is how you can plan. Okay, forty seven five hundred ಆದ್ರೆ ಮೇಲ್ಗಡೆ ಆದ್ರೆ forty eight thousand. Okay, in case forty seven thousand break down ಆದ್ರೆ ಮಾರ್ಕೆಟ್ ಸ್ಲೋ ಮೂಮೆಂಟ್ ಹೋಗ್ಬೋದು. ಇದನ್ನ ಥಿಂಕ್ ಮಾಡಿ ನೀವು ಓ I date ಅನ್ನ ಓದ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ಸೊ ಆಪ್ಷನ್ ಚೈನ್ ಅನಾಲಿಸಿಸ್ ನ ಲೈವ್ ಅಲ್ಲಿ ಓದೋದು ಗೊತ್ತಿಲ್ಲ ಅಂದ್ರೆ don't worry, ಅದ್ರ ಬಗ್ಗೆ ಕೂಡ ಒಂದು Playlist ಕ್ರಿಯೇಟ್ ಮಾಡಿದ್ದೀನಿ. ಲೈವ್ ಅಲ್ಲಿ ಓದ್ತಾ ಓದ್ತಾ ಟ್ರೇಡ್ ತಗೊಂಡಿದ್ದೀನಿ. ಅದ್ರ ಬಗ್ಗೆ ಕೂಡ ನೀವು ವಿಡಿಯೋನ ಲಿಂಕ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಓದ್ಕೊಳ್ಳಿ. So switch to Fin Nifty. Fin Nifty ನಾವು ಫಸ್ಟಿಗೆ ವಾರದ ಕ್ಯಾಂಡಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ ಮಾರ್ಕೆಟ್ ಪ್ಯೂರ್ ಬುಲಿಶ್ ಆಗಿದೆ. Same to same bank Nifty ಏನು ಚೇಂಜಸ್ ಇಲ್ಲ, ಎಲ್ಲಾ ಪ್ಲಾನ್ BANK NIFTY ತರನೇ ಮಾಡಿದ್ರು ಅಡ್ಡಿ ಇಲ್ಲ. ಸೊ ಡನ್. ನಾನು ನಿಮಗೆ ಮತ್ತೆ ಡೈರೆಕ್ಟ್ ಆಗಿ ಏನ್ ಮಾಡ್ತೀನಿ, ಎಲ್ಲ ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕ್ತೀನಿ. ಸಿ ಮೂವಿಂಗ್ ಎವರೇಜ್ ಹಾಕಿದ್ರೆ first of all day angle switch ಮಾಡಬೇಕು, because twenty day moving average ಅಂತೀವಿ ಇದಕ್ಕೆ, ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಅಂತೀವಿ. ಸೊ ಇಲ್ಲಿ twenty and fifty both are respect and and holding above, very important. ನಾ ಇನ್ನೊಂದು ಏನ್ ಮಾಡ್ತೀನಿ, ಇಲ್ಲಿ ಡ್ರಾಯಿಂಗ್ಸ್ಗಳನ್ನ ಹಾಕ್ತೀನಿ. ಸೊ ಡ್ರಾಯಿಂಗ್ಸ್ ಹಾಕೊಂಡ್ಬಿಟ್ರೆ ಇಲ್ಲಿ ಏನಾಗುತ್ತೆ, resistance is exactly twenty thousand nine hundred heavy resistance ಇದೆ and twenty thousand eight is also heavy resistance. In case market ನಿಮ್ಗೆ ಎಲ್ಲೆಲ್ಲಿ ಓಪನ್ ಆದ್ರೆ ಏನೇನಾಗ್ತದೆ ಅನ್ನೋದಕ್ಕೆ ಒನ್ ಅವರ್ಗೆ ಬರ್ತೀನಿ. ಒನ್ ಅವರ್ಗೆ ಬಂದ್ಬಿಟ್ರೆ ಈಸಿ ಸಿ ಆರ್ ಮಾರ್ಕೆಟ್ ಪ್ರತಿ ಸಲ ಟ್ವೆಂಟಿ ತೌಸಂಡ್ ನೈನ್ ಹಂಡ್ರೆಡ್ಗೆ ರಿಜೆಕ್ಷನ್ ಅಂತ ತೋರಿಸಿದ್ದಾನೆ. ಈ ಲೆವೆಲ್ ಮೇಜರ್ ಲೆವೆಲ್ ಇದೆ. Market in case twenty thousand nine hundred sixty ಒಂದಿಂದ twenty one twenty thousand nine hundred ಒಳಗಡೆ ಟ್ರೇಡ್ ಮಾಡ್ತಾ ಇದ್ದಾರೆ hundred one fifty points. This is a very crucial zone. ನೀವೇನ್ ಮಾಡ್ತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ರಿ, ಐರನ್ ಫ್ಲೈ ಆದ್ರೂ ಮಾಡಿ ಅಡ್ಡಿ ಇಲ್ಲ, because ಮಂಗಳವಾರ ಇದ್ರ ಎಕ್ಸ್ಪೈರಿ ಇದೆ. So be careful here. Market ಇಲ್ಲಿ ಆಲ್ಮೋಸ್ಟ್ ಡಬಲ್ ಟಾಪ್ ತಾನು ಕಾಣ್ತಾ ಇದೆ, ನಿಮಗೆ ಸ್ಮೂತ್ ಆಗಿ ಕೆಳಗಡೆ ಬರುವ ಸೂಚನೆ ಕೂಡ ಇದೆ. ಸೊ ಎಲ್ಲಿವರೆಗೂ ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ವರೆಗೂ ಬರ್ಬೋದು. ವೈ the reason Fibonacci ಇದಕ್ಕೂ ಕೂಡ ಯೂಸ್ ಮಾಡ್ಕೊಳ್ತೀವಿ. Turning point number one two number two here twenty thousand seven hundred forty ಅದು ಮೇಜರ್ ಸಪೋರ್ಟ್ ತರ ಕೆಲಸ ಮಾಡೋ ಚಾನ್ಸ್ ಇದೆ. ಸೊ ಇನ್ ಕೇಸ್ ಏನಾದ್ರೆ ನಿಮ್ಗೆ ಸೆಲ್ಲಿಂಗ್ ಅಪಾರ್ಚುನಿಟಿ ಸಿಗ್ತದಂದ್ರೆ ಇಲ್ಲಿ not so easy because we have huge buyers here. Though market ನಲ್ಲಿ ನಿಮ್ಗೆ ಇನ್ ಕೇಸ್ ನಾಳೆ ಕೆಳಗಡೆ ಬಿದ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಬಂದು ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ದ, ಆಮೇಲೆ ಕೆಳಗಡೆ ಬೀಳ್ತಿದ್ದಾನೆ ಅಂದ್ರೆ ಈ ನೆಕ್ ಲೈನ್ ಬ್ರೇಕ್ ಡೌನ್ಗೆ ನೀವು ಎಂಟ್ರಿ ಆಗ್ತೀರಿ. Then target for the first thirty eight point two target ಮಾಡ್ತೀರಿ. ಯಾವ್ದಪ್ಪ? Twenty thousand six eighty level. Okay, ಇದನ್ನು ಮಿಸ್ ಆದ್ರೆ twenty thousand five eighty two level ಹೋಗ್ತದೆ. Last level is twenty thousand four eighty level.
Only and only case twenty thousand four eighty level as per the Fibonacci sixty one point eight ಇದೆ. ಇದನ್ನ ಪೂರ್ಣವಾಗಿ ಬ್ರೀಚ್ ಆದ್ರೆ ಮಾರ್ಕೆಟ್ ಪ್ಯೂರ್ ಬೇರಿಶ್ ಹೋಗ್ತದೆ ಅಂತ ತಿಳ್ಕೊಬಹುದು as per the Fibonacci rule. Done. Okay, ಈ ರೀತಿ ನೀವು ಥಿಂಕ್ ಮಾಡ್ಕೊಳ್ಳಿ. But best position for buying opportunity ಅಂದ್ರೆ only about twenty thousand nine sixty ಅಥವಾ twenty one thousand higher low ಆದ್ರೆ ಇಲ್ಲಿ ಬೆಸ್ಟ್ ಪೊಸಿಷನ್ ಸಿಗೋ ಚಾನ್ಸ್ ಇದೆ. ಇಲ್ಲ flat twenty thousand eight hundred ಇಂದ ನೈನ್ ಹಂಡ್ರೆಡ್ ವರೆಗೂ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ, ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್, ಐರನ್ ಫ್ಲೈ ಅಥವಾ ಐರನ್ ಕಾಂಡರ್ ಕೂಡ ಮಾಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಒನ್ ಸೈಡ್ ಹೋದ್ರೆ ನೀವು ಬುಲ್ ಕಾಲ್ ಸ್ಟಾರ್ಟ್ ಮಾಡ್ಬೋದು. ಅದು ಓನ್ಲಿ ಟ್ವೆಂಟಿ ಒನ್ ತೌಸಂಡ್ ಆಸ್ಪಾಸ್ ಮೇಲ್ಗಡೆ ಹೋದ್ಮೇಲೆ ಎಷ್ಟು ನಿಮ್ಗೆ ಈಗ ಹೋಗುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ ಸ್ಮಾಲ್ ಲಾಸ್ ಇಂದ ಒಂದು ಸ್ಮಾಲ್ ಪ್ರಾಫಿಟ್ ವರೆಗೂ ಇದನ್ನ ಟ್ರೈ ಮಾಡ್ಬೋದು. ಇಲ್ಲಿ ಬೋತ್ ನೀವು ಹೆಜ್ ಆಗಿರ್ತೀರಿ, ಕೆಳಗಡೆ ಹೋದ್ರೆ ಹೆಜ್ ಆಗಿರ್ತದ. ಇಲ್ಲ ಬೋತ್ ಸೈಡ್ ಹೆಜ್ ಆಗ್ಬೇಕಂದ್ರೆ ಆಬ್ವಿಯಸ್ಲಿ ನೀವು ಐರನ್ ಫ್ಲೈ ಇದು ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಸರ್ ಸೈಡ್ ವೇ ಉಳಿತದ ಅಂದ್ರೆ ಎಕ್ಸಾಕ್ಟ್ಲಿ ಏನ್ ಮಾಡ್ತೀರಿ, twenty one thousand call put sell ಮಾಡ್ತೀರಿ. ಇಲ್ಲಿ ಸ್ಟ್ರಾಡಲ್ ಕ್ರಿಯೇಟ್ ಆಗ್ತದೆ. ಸೊ ಅದನ್ನ ಆಪ್ಷನ್ ಚೈನ್ ನೋಡಿದ್ರೆ ಕ್ಲಿಯರ್ಲಿ ಗೊತ್ತಾಗ್ತದೆ, ಅಲ್ಲಿ ರೈಟಿಂಗ್ ಆಗಿರ್ತದೆ ನೋಡ್ಕೊಟ್ರೆ. ಟ್ವೆಂಟಿ ಒನ್ ತೌಸಂಡ್ ಲೆವೆಲ್ ಇಲ್ಲಿ ನೋಡ್ಕೊಟ್ರೆ ಹದಿನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರ ಜನ ಇದ್ದಾರೆ. ಅಂದ್ರೆ ಇಲ್ಲಿ ಹೆವಿ ಕಾಲ್ ರೈಟರ್ಸ್ ಇದ್ದಾರೆ. Okay, understanding the spot. Okay, ಕೆಳಗಡೆ ಪುಟ್ ರೈಟಿಂಗ್ ಅಲ್ಲಿ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ಗೆ ಹೈಯೆಸ್ಟ್ ಪುಟ್ ರೈಟರ್ ಇದ್ದಾರೆ. ಅಂದ್ರೆ ಏನ್ ಗೊತ್ತಾಗ್ತದ, twenty thousand eight hundred is going to major support, twenty one thousand going to be major resistance. Okay, as technical part ಅದ ಹೇಳ್ತಾ ಇದೆ. ಸೊ ನೀವೇನ್ ಮಾಡ್ತೀರಿ, ಇನ್ ಕೇಸ್ ಏನಾದ್ರು ಟ್ವೆಂಟಿ ಒನ್ ತೌಸಂಡ್ ಆಸ್ಪಾಸ್ ಇದ್ದಾಗ ಇಲ್ಲಿ ವೈ ಡಿಕ್ಲೈನ್ ಆದ್ರೆ ಹದಿನಾಲ್ಕು ಹದಿನೈದು ಲಕ್ಷ ಇದ್ದಲ್ಲಿ ಕಡಿಮೆ ಆಯ್ತು ಒಂದೆರಡು ಲಕ್ಷ, ಇಲ್ಲಿ ಟ್ವೆಂಟಿ ಒನ್ ತೌಸಂಡ್ ಪುಟ್ ನ ಇಲ್ಲಿ ಎರಡು ಲಕ್ಷದಿಂದ ನಾಲ್ಕು ಲಕ್ಷ ಐದು ಲಕ್ಷ ಆಗ್ತದೆ ಅಂದ್ರೆ ಪುಟ್ ರೇಟಿಂಗ್ ಜಾಸ್ತಿ ಆಗ್ತಿದ್ರೆ ಥಿಂಕ್ ಮಾರ್ಕೆಟ್ ಈಗ ರ್ಯಾಲಿ ಆಗಿದೆ ಮೇಲ್ಗಡೆ ಹೋಗ್ಲಿಕ್ಕೆ twenty one thousand two hundred three hundred ಅಂತ ಥಿಂಕ್ ಮಾಡ್ಲಿಕ್ಕೆ ರೆಡಿ ಆಗ್ರಿ as per the Y data also. Okay, then in case twenty thousand eight hundred break down ಆದ್ರೆ ಆಸ್ ಪರ್ ಫಿಬೋನಸಿ ಡಿಸ್ಕಷನ್ ಮಾಡಿದ್ವಿ, twenty seven twenty thousand seven forty is major support ಇದೆ. ಅದನ್ನ ದಾಟಿದ್ರೆ ಮಾತ್ರ ಮಾರ್ಕೆಟ್ ನಿಮಗೆ ಪ್ರತಿಯೊಂದು ಹಂತಕ್ಕೆ ನಿಮಗೆ twenty thousand six eighty, twenty thousand five eighty ವರೆಗೂ ಈಗ ಈ ರೀತಿ ಜಂಪ್ ಆಗ್ತಾ ಹೋಗ್ಬೋದು. ಬಟ್ ಸ್ಲೋಲಿ ಹೋಗ್ಬೋದು ಅಂತ ಚಾನ್ಸ್ ಇದೆ. ಬಿ ಕೇರ್ಫುಲ್, ಮಾರ್ಕೆಟ್ ಬುಲಿಶ್ನೆಸ್ ಇದ್ದಾಗ ನೀವು ಸಡನ್ಲಿ ಪುಟ್ ರೈಟ್ ತಗೋ ಪುಟ್ಟಿಂಗ್ ಪುಟ್ ತಗೊಳ್ಳೋದು ಅನ್ನೋದಕ್ಕೆ ಯಾವುದೇ ಲಾಜಿಕ್ ಬರೋದಿಲ್ಲ. ಬಟ್ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಳಿ. ಓಕೆ, ಸೊ ವೈ ಡೇಟಾ ಕೂಡ ನೋಡ್ಕೊಂಡಿದ್ದೀರಿ ನೀವು, ನಿಫ್ಟಿಲಿ ಹೆಂಗ್ ಟ್ರೇಡ್ ಮಾಡಬೇಕು, ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡಬೇಕು, ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡಬೇಕು ಅಂತ ಹೇಳಿ. ಸೊ ಎನಿವೇ ಈ ಬರುವ ಎಕನಾಮಿಕ್ ಕ್ಯಾಲೆಂಡರ್ ನೋಡ್ಕೊಂಡಿರಿ. This is investing dot com. ಇಲ್ಲಿ ಬಂದ್ರೆ ನಿಮ್ಗೆ ಏನಾಗ್ತದೆ, ನೆಕ್ಸ್ಟ್ ವೀಕ್ ಏನೇನು ಇಂಪಾರ್ಟೆಂಟ್ ಡೇಟಾ ಇದೆ, like composite P M I data, ನೀವು ನಾಳೆ ಏನ್ ಬರ್ಬೋದು, ಜಿ ಡಿ ಪಿ ಡೇಟಾ ಬಂತು ಮೊನ್ನೆ, ಮತ್ತು ಇನ್ನೊಂದು ಎಫ್ ಐ ಡೇಟಾ, ನಿಮಗೆ ಡಿ ಐ ಡೇಟಾ ಏನಿದೆಲ್ಲ ನಾನು ನಿಮ್ಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಇಲ್ಲಾಂದ್ರೆ ನೀವು ಮನಿ ಕಂಟ್ರೋಲ್ ಅಂತಿದೆ, just go for it. Money control ಹೋಗ್ತೀರಿ, ಇಲ್ಲಿ ಇಂಡಿಯನ್ ಎ ಡಿ ಆರ್ ಅಂತ ಕ್ಲಿಕ್ ಮಾಡಿದ್ರೆ ಇಂಡಿಯನ್ ಎ ಡಿ ಆರ್ ಬರುತ್ತದೆ. ಓಕೆ, ಇಂಡಿಯನ್ ಎ ಡಿ ಆರ್ ಅಂದ್ರೆ American deposit receipts which are listed in U S. Okay, Indian stocks which are listed in U S. Mainly ಅದರೊಳಗೆ ಬ್ಯಾಂಕಿಂಗ್ ಸ್ಟಾಕ್ಸು, ಇನ್ಫಿ ಸ್ಟಾಕ್ಸ್ ನೋಡ್ಕೋತೀರಿ. So F I D I activities ನೋಡ್ಕೊಂಡ್ಬಿಟ್ಟು ನೀವು ಟ್ರೇಡ್ ಮಾಡ್ಲಿಕ್ಕೆ ಒಂದು ಪರ್ಸ್ಪೆಕ್ಟಿವ್ನ ಕ್ರಿಯೇಟ್ ಮಾಡ್ಕೋತೀರಿ. ಇದ್ರೊಳಗೆ ಏನಾದ್ರು ಚೇಂಜಸ್ ಇದ್ರೆ ನಿಫ್ಟಿ ಬ್ಯಾಂಕ್ ಟಿ ಪ್ಲಾನ್ಸ್ ಒಳಗಡೆ ನಾನು ಟೆಲಿಗ್ರಾಮ್ ಮತ್ತು Watsup ಚಾನಲ್ ಅಂತೂ ಅಪ್ಡೇಟ್ ಮಾಡೇ ಮಾಡ್ತೀನಿ. ಇನ್ ಕೇಸ್ ನಿಮ್ಗೆ ಏನೋ ಡೌಟ್ ಆದ್ರೆ, ಏನೋ ಕಮೆಂಟ್ಸ್ಗಳಿದ್ರೆ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ. ಓಕೆ, ಇನ್ ಕೇಸ್ ಭಾಳ ಇಂಪಾರ್ಟೆಂಟ್ ಇದೆ ಸರ್ ಮಾತಾಡ್ಲೇಬೇಕಂದ್ರೆ why not, ನೀವು ಕೂಡ ಕಾಲ್ ಮಾಡ್ಬೋದು, ಫೋನ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.